ವಾಯು ಹೆಚ್ಚಾದ್ರೆ ಮೂರು ಸಿಂಪ್ಟಮ್ ಉಂಟು. ಒಂದು ಹೊಟ್ಟೆಯಲ್ಲಿ ಒಂದು ಫುಲ್ ಗ್ಯಾಸ್ ಇರ್ತದೆ ಉಂಟಲ್ಲ. ಇನ್ನು ವಾತವೃದ್ಧಿ ಆದ್ರೆ ನಿದ್ರೆ ಬರ್ಲಿಕ್ಕೆ ಬಿಡುವುದಿಲ್ಲ ಅದು. ಯಾಕೆಂದ್ರೆ ಬ್ರೈನ್ ಅಲ್ಲಿ ಸಹ ವಾತ ಅಂದ್ರೆ ಮೂವ್ಮೆಂಟ್, ಬಾಡಿ ಮೂವ್ಮೆಂಟ್ ಅಲ್ಲಿ ಇದೆ ಫುಲ್, ಎಲ್ಲಿ ನಿದ್ರೆ ಮಾಡೋದು ಆಗುದಿಲ್ಲ ಅದು. ಸೊ ನಿದ್ರೆಗೆ ಔಷಧಿ ಕೊಡೋದಿಲ್ಲ, ವಾತವನ್ನು ಸರಿ ಮಾಡ್ಲಿಕ್ಕೆ ಕೊಡ್ತೇನೆ. ಮತ್ತೆ ನಿಮ್ಗೆ ಸಹ ಇದು ಡಯಾಬಿಟಿಸ್ ಇದೆಯಲ್ಲ, ಇದು ವಾತಜ ಮಧುಮೇಹವೇ, ವಾತಜ ಪ್ರಮೇಹ, ಆದ್ರೆ ಇದು ಗುಣ ಆಗುದಿಲ್ಲ. ಬಟ್ ಇದರಿಂದ ತುಂಬಾ ಮಟ್ಟಿಗೆ ಇಂಪ್ರೂವ್ಮೆಂಟ್ ಆಗ್ತದೆ. 50 to 60% ಅಂತೂ ಆಗಬಹುದು ಅಂತ ನನ್ನ ಎಣಿಸಿಕೆ. ನೀವೇನ್ ಮಾಡ್ಬೇಕು ಆದ್ರೆ, ಒಂದು ಶಾಸ್ತ್ರದಲ್ಲಿ ವಾತ ವಿನಾಶಕ ಯೋಗ ಕೊಟ್ಟಿದ್ದಾರೆ. ಅದು ಪಟೋಲ ಫಲಕೈ ಯೂಷೋ ವೃಷ್ಯೋ ವಾತ ಹರೋ ಲಘು ಅಂತ ಹೇಳಿದ್ರೆ, ಪಟೋಲ ಅಂದ್ರೆ ಪರ್ಮಲ್, ಪಡವಲಕಾಯಿ. ಅದನ್ನು ನೀವು ಏನ್ ಮಾಡ್ಬೇಕು, ಯೂಶ ಮಾಡ್ಬೇಕಂತ ಹೇಳಿದ್ರೆ ಉದ್ದಿನ ಬೇಳೆಯನ್ನು ಒಂದು ಒಳ್ಳೆ ದಾಲ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಕರಿಗಾಗೆ ತುಂಬಾ ಗಟ್ಟಿ ಬೇಡ, ಒಂದು 14 ಟೈಮ್ಸ್ ನೀರ್ ಹಾಕ್ಬೇಕು, ತುಂಬಾ ತಿಳು ಇರ್ಬೇಕು, ಇಲ್ಲದ್ರೆ ಜೀರ್ಣ ಆಗಲ್ಲ ಅದು. ಅದ್ರಲ್ಲಿ ಸ್ವಲ್ಪ ಹಿಂಗು, ಸ್ವಲ್ಪ ಸೈಂಧವ, ಆಮೇಲೆ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಪಡವಲಕಾಯಿ ಹಾಕ್ಬೇಕು. ಇದನ್ನು ಒಳ್ಳೆ ಚಾಪ್ ಮಾಡಿ, ಫ್ರೆಶ್ ಮಾಡಿ, ಕ್ಲೀನ್ ಮಾಡಿ, ಚಾಪ್ ಮಾಡಿ ಹಾಕ್ಬೇಕು. ಇದು ಇವರಿಗೆ ಡೈಲಿ ಫುಡ್ ಅಲ್ಲಿ ಇರಲೇಬೇಕು. ಆಚಾರ್ಯ ಹೇಳ್ತಾ ಇದ್ದಾರೆ, ಇದು ವೃಷ್ಯ, ಒಂದು ಶಕ್ತಿ ಕೊಡ್ತದೆ, ವೀರ್ಯ ಬರ್ತದೆ, ಮತ್ತೆ ವಾತ ಹರೋ, ಇಡೀ ವಾತವನ್ನು ಸರಿ ಮಾಡುದು, ಮತ್ತೆ ಲಘು, ನಿಮ್ಮ ಬಾಡಿಗೆ ಒಳ್ಳೆ ಲೈಟ್ನೆಸ್ ಕೊಡುತ್ತೆ, ಆಯ್ತಾ? ಮತ್ತೆ ಡಯಾಬಿಟೀಸ್ ಗುಣ ಆಗ್ತದೆ, ಇದು ಒಳ್ಳೇದು, ಯಾಕಂದ್ರೆ ವಾತ ಸರಿ ಆಗ್ತದೆ, ಜೊತೆಗೆ ನಮ್ಮ ಶುಗರ್ ಬ್ಯಾಲೆನ್ಸ್ ಇದೆ, ತಗೊಳ್ಳಿ ಒಳ್ಳೆ. ಇದು ಬೆಳಿಗ್ಗೆ ರಾತ್ರಿ ಎರಡು ಹೊತ್ತು ಆದ್ರೆ ಬಹಳ ಒಳ್ಳೇದು. ಮಧ್ಯಾಹ್ನಕ್ಕೂ ಬೇಡ, ಮಧ್ಯಾಹ್ನ ಏನ್ ನಾರ್ಮಲ್ ಅಂತ ತಗೊಳ್ಳಿ, ಒಂದು ಬೌಲ್ ಇದ್ರೆ ಸಾಕು, ಆಯ್ತಾ? ಮತ್ತೆ ಇದರ ಜೊತೆಗೆ ನೀವು ರಾತ್ರಿ ಮೋಷನಿಗೆ ಒಳ್ಳೆ ಒಂದು ಇದು ನಮ್ಮ ತ್ರಿಫಲ ಮತ್ತೆ ಸೈಂಧವ ಅದೊಂದು ಕೊಟ್ಟರೆ ಸಾಕು, ತುಂಬಾ ಒಳ್ಳೆ ಆಗ್ತದೆ.